ಹಾಯ್ ವೀಕ್ಷಕರೇ, ಹೇಗಿದ್ದೀರಿ ಎಲ್ಲರೂ? BiggBoss Kannada season 11 content back to back updates ಗಳನ್ನ ಕೊಡ್ತಾ ಇದೀವಿ. ಜೊತೆಗೆ ಇದೀಗ ಬಂದ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಏನಪ್ಪಾ ಅಂತ ಹೇಳಿದ್ರೆ, ಬಿಗ್ ಬಾಸ್ ಮನೆಯ ಅಧಿಕಾರವನ್ನ ಅಂದ್ರೆ ಕಿಚನ್ ಅಧಿಕಾರವನ್ನ ಶೋಭಾ ಶೆಟ್ಟಿ ಹಾಗೆ ರಜತ್ ಅವ್ರಿಗೆ ಬಿಗ್ ಬಾಸ್ ಅವರು ವಹಿಸಿರುತ್ತಾರೆ. ಅಂಟಿಲ್ ಬಿಗ್ ಬಾಸ್ ಅವ್ರು ಹೇಳೋ ತನಕನೂ ಕೂಡ ಅವರೇ ಆ ಒಂದು ಕಿಚನ್ಗೆ ಡಿಪಾರ್ಟ್ಮೆಂಟ್ಗೆ ಯಜಮಾನರಾಗಿರ್ತಾರೆ. ಸೊ ಇಲ್ಲಿ ಯಾರ್ಯಾರು ಯಾವ್ಯಾವ ಕೆಲಸವನ್ನ ಮಾಡ್ಬೇಕು ಅಂತ ಹೇಳಿ ಇವರೇ ಹೇಳ್ಬೇಕಾಗತ್ತೆ. ಅದು ಅಡಿಗೆಯ ವಿಚಾರದಲ್ಲಿ ಮಾತ್ರ. ಬಿಗ್ ಬಾಸ್ ಅವರು ಕೇವಲ ಅಡಿಗೆಯ ಒಂದು ವಿಚಾರದಲ್ಲಿ ಮಾತ್ರ ಅವರಿಗೆ ಅಧಿಕಾರವನ್ನ ಕೊಟ್ಟಿದ್ದಾರೆ. ಆದ್ರೆ ಶೋಭಾ ಶೆಟ್ಟಿ ಅವರು ಯಾಕೋ ಗೊತ್ತಿಲ್ಲ ತ್ರಿವಿಕ್ರಮ್ ಅವ್ರನ್ನ ಬೇಕು ಬೇಕು ಅಂತಾನೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಒಂದು ಕಡೆ ಮಂಜು ಮತ್ತೆ ಉಳಿದಂತ ಕೆಲವು ಸ್ಪರ್ಧಿಗಳಿಗೆ ಅಡಿಗೆ ಮಾಡಕ್ಕೆ ಹೇಳಿದ್ರೆ, ತ್ರಿವಿಕ್ರಮ್ ಅವ್ರಿಗೆ ಆ ಒಂದು ಅಡಿಗೆ ವಿಚಾರದಲ್ಲಿ ಪಾತ್ರೆ ತೊಳೆಯೋದಾಗಿರ್ಬೋದು, ತರಕಾರಿ ಕಟ್ ಮಾಡೋದಾಗಿರ್ಬೋದು, ಈ ಒಂದು ಕೆಲಸವನ್ನ ಮಾಡೋಕೆ ಹೇಳ್ತಾರೆ. ಹಾಗೆ ತ್ರಿವಿಕ್ರಮ್ ಅವರು ಕೂಡ ಒಪ್ಕೊಳ್ತಾರೆ. ಜೊತೆಗೆ ಧರ್ಮ ಅವರು ಇವರಿಗೆ ಸಹಾಯವನ್ನ ಮಾಡಕ್ಕೆ ಅಂತ ಹೋದಾಗ ಅದಕ್ಕೆ ಅವ್ರು ಮಾಡುವಂತಿಲ್ಲ, ತ್ರಿವಿಕ್ರಮ್ ಅವರು ಮಾತ್ರ ಮಾಡ್ಬೇಕು ಅಂತ ಹೇಳ್ತಾರೆ. ಸೊ ಇನ್ನು ಬೇರೆ ಬೇರೆ ಕೆಲಸ ಇದೆ ತ್ರಿವಿಕ್ರಮ್ ನಿಮ್ಗೆ ಅಂತ ಕೂಡ ಹೇಳಿದಾಗ ಶೋಭಾ ಶೆಟ್ಟಿ ಅವರು ತ್ರಿವಿಕ್ರಮ್ ಅವರು ಕೇವಲ ಅಡುಗೆ ವಿಚಾರದಲ್ಲಿ ಮಾತ್ರ ನಿಮ್ಗೆ ಅಧಿಕಾರ ಕೊಟ್ಟಿರೋದು, ಬೇರೆ ಯಾವ್ದಕ್ಕೂ ಅಲ್ಲ ಅಂತ ಹೇಳ್ತಾರೆ. ಸದ್ಯ ಶೋಭಾ ಶೆಟ್ಟಿ ಅವರು ತ್ರಿವಿಕ್ರಮ್ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇರೋದು ಯಾಕೆ? ಉಳಿದಂತ ಸ್ಪರ್ಧಿಗಳೆಲ್ಲರೂ ಕೂಡ ಸೈಲೆಂಟ್ ಆಗಿದ್ರು, ತ್ರಿವಿಕ್ರಮ್ ಅವ್ರನ್ನ ಯಾಕೆ ಟಾರ್ಗೆಟ್ ಮಾಡ್ತಿದ್ದಾರೆ? ಇದೆಲ್ಲದ್ರ ಬಗ್ಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೇನೆ ವೀಕ್ಷಕರೇ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಮನೆಯಲ್ಲಿ ಸಣ್ಣ ಸಣ್ಣ ಮೀನುಗಳಿಗೆ ಹೊಡೆದ್ರೆ ಅದು ನಾವು ಕೌಂಟ್ ಬರೋದಿಲ್ಲ ಅಥವಾ ನಮ್ಗೆ ಒಂದು ಲೆಕ್ಕ ಸಿಗೋದಿಲ್ಲ. ಹೊಡೆದ್ರೆ ದೊಡ್ಡ ಮೀನಿಗೆ ಹೊಡಿಬೇಕು ಅನ್ನೋ ಒಂದು ಪ್ಲಾನ್ ಅನ್ನ, ಮಾಸ್ಟರ್ ಪ್ಲಾನ್ ಅನ್ನ ಮಾಡ್ಕೊಂಡು ಬಂದಿದ್ದಾರೆ ಅನ್ಸುತ್ತೆ ಶೋಭಾ ಹಾಗೆ ರಜತ್ ಅವರು. ಶಿಶಿರ್ ಅವ್ರಿಗೆ ಪದೇ ಪದೇ ಟಾರ್ಗೆಟ್ ಅನ್ನ ಮಾಡ್ತಿದ್ದಾರೆ. ಅಡಿಗೆ ವಿಚಾರದಲ್ಲಿ ಮಂಜುಗಾಗಿರ್ಬೋದು, ಹಾಗೆ ಗೌತಮಿ ಮತ್ತೆ ಸುರೇಶ್ ಅವ್ರಿಗೆ ಅಡಿಗೆ ಮಾಡೋಕೆ ಹೇಳ್ತಾರೆ, ವೆಜ್ ಅಂಡ್ ನಾನ್ ವೆಜ್. ಹಾಗೆ ಉಳಿದ ತರಕಾರಿ ಕಟ್ ಮಾಡೋದಾಗಿರ್ಬೋದು, ಹಾಗೆ ಪಾತ್ರೆ ತೊಳೆಯೋದಾಗಿರ್ಬೋದು, ಅದು ತ್ರಿವಿಕ್ರಮ್ ಅವ್ರಿಗೆ ಹೇಳ್ತಾರೆ. ತ್ರಿವಿಕ್ರಮ್ ಅವರು ಓಕೆ ಅಂತ ಅಕ್ಸೆಪ್ಟ್ ಮಾಡ್ತಾರೆ. ಇದ್ರ ಜೊತೆಗೆ ಶೋಭಾ ಶೆಟ್ಟಿ ಅವರು ಹೇಳ್ತಾರೆ, ಇನ್ನೂ ಬೇರೆ ಬೇರೆ ಕೆಲಸ ಇದೆ ತ್ರಿವಿಕ್ರಮ್ ಮಾಡ್ಬೇಕು ಅಂತ ಹೇಳಿ. ಅದಕ್ಕೆ ತ್ರಿವಿಕ್ರಮ್ ಅವರು ತಿರುಗೇಟನ್ನ ನೀಡ್ತಾರೆ, ಕೇವಲ ಅಡುಗೆ ವಿಚಾರದಲ್ಲಿ ಮಾತ್ರ ಆ ಒಂದು ಡಿಪಾರ್ಟ್ಮೆಂಟ್ ನಿಮ್ದಾಗಿರುತ್ತೆ, ಆ ವಿಚಾರದಲ್ಲಿ ಮಾತ್ರ ನೀವ್ ಹೇಳ್ಬೇಕು ಹೊರತು ಬೇರೆ ಯಾವ್ದಕ್ಕೂ ಅಲ್ಲ ಅಂತೇಳಿ. ಅದಕ್ಕೆ ಬಿಗ್ ಬಾಸ್ ಅವರು ಮೇ ಬಿ ಇನ್ನೊಂದು ಅಧಿಕಾರವನ್ನ ಕೊಡ್ಬೋದೇನೋ, ನಮ್ಗೆ ಇನ್ನೊಂದು ಚಾನ್ಸ್ ಕೊಡ್ಬೋದೇನೋ, ಯಾರಿಗ್ ಗೊತ್ತು, ನೀವ ಬಿಗ್ ಬಾಸ್ ಅಂತ ಹೇಳಿ ಪ್ರಶ್ನೆಯನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. ನನಗೆ ಅನ್ನಿಸ್ತಾ ಇದೆ ಬೇಕು ಬೇಕು ಅಂತಾನೆ ಟಾರ್ಗೆಟ್ ಮಾಡ್ತಿದ್ರೆ, ಹೈಲೈಟ್ ಆಗ್ಬೇಕು ಅಂತಾನೆ ತ್ರಿವಿಕ್ರಮ್ ಅವ್ರಿಗೇನೆ ಚುಚ್ಚಿ ಚುಚ್ಚಿ ಮಾತನಾಡ್ಸಿದಾರೆ ಅನ್ಸುತ್ತೆ. ರಜತ್ ಅವರು ಎಂಟ್ರಿ ಕೊಟ್ಟಾಗ, ಶೋಭಾ ಶೆಟ್ಟಿ ಎಂಟ್ರಿ ಕೊಟ್ಟಾಗ ತ್ರಿವಿಕ್ರಮ್ ಅವರ ಒಂದು ಫೇಶಿಯಲ್ ಎಕ್ಸ್ಪ್ರೆಷನ್ ನೋಡಿದಾಗ ಲೈಕ್ ಅಯ್ಯೋ ಇವರು ಕೂಡ ಬಂದ್ರ ಅನ್ನೋ ತರ ಫೀಲ್ ಮಾಡ್ಕೊಂಡಿದ್ರು ನಿಜ. ಆದ್ರೆ ಒಂದ್ ಕಡೆ ಡಲ್ ಆಗಿದ್ರು ಅಂತ ಅನ್ನಿಸ್ತಾ ಇತ್ತು. ಯಾಕಪ್ಪ ಅಂತ ಹೇಳಿದ್ರೆ ಲೈಕ್ ಈಗ ಆಲ್ರೆಡಿ ಅಲ್ಲಿ ಬಿಗ್ ಬಾಸ್ ಮನೇಲಿ ಉಳಿದಂತ ಸ್ಪರ್ಧೆಗಳು ದೊಡ್ಡ ಕ್ವಾಟ್ಲೆಯನ್ನ ಕೊಡ್ತಿದ್ದಾರೆ. ಇನ್ನು ಇವರು ಕೂಡ ಬಿಗ್ ಬಾಸ್ ಮನೆಗೆ ಬಂದು ಲೈಕ್ ತರಾಟೆಯನ್ನ ಮಾಡೋದಕ್ಕೆ ಶುರು ಮಾಡಿದ್ರೆ ಲೈಕ್ ಯಾರನ್ನು ಕೂಡ ಕಂಟ್ರೋಲ್ ಮಾಡೋದು ಅಂತೇಳಿ ಅವ್ರಿಗೂ ಕೂಡ ಟೆನ್ಷನ್ ಶುರು ಆಗಿರೋದಂತೂ ಸತ್ಯ. ಇದೀಗ ಬೇಕು ಬೇಕು ಅಂತಾನೆ ತ್ರಿವಿಕ್ರಮನ ಕೆಣಕೋದು, ಟಾರ್ಗೆಟ್ ಮಾಡೋದು, ಬಂದು ಎಂಟ್ರಿ ಕೊಟ್ಟಾಗ್ಲೇ ಕೂಡ ತ್ರಿವಿಕ್ರಮ್ ಅವರ ಮುಖವಾಡವನ್ನ ಕಳಚಿಡ್ತೀನಿ, 50 ದಿನಗಳ ಕಾಲ ನೀವೇನು ಕಿತ್ತು ಗುಡ್ಡೆ ಹಾಕಿದ್ರು, ಅದನ್ನ ನಾನು ಇನ್ ಮುಂದೆ ಕಿತ್ತು ಗುಡ್ಡೆ ಹಾಕ್ತೀನಿ, ನಿಮ್ಗಿಂತ ಸ್ಟ್ರಾಂಗ್ ಆಗಿ ನಾವು ಕಂಟೆಂಟ್ ಅನ್ನ ಕೊಡ್ತೀವಿ. ಒಂದ್ ಕಡೆ ಅರ್ಧ ಜನ ತಿಕ್ಲಾದ್ರೆ ಇನ್ನರ್ಧ ಜನ ಪುಕ್ಲು ಅಂತ ಹೇಳ್ತಾರೆ, ತ್ರಿವಿಕ್ರಮ್ ಅವ್ರಿಗೆ ತಿಕ್ಲು ಅಂತ ಕೂಡ ಹೇಳ್ತಾರೆ. ಸೊ ಇದೆಲ್ಲ ನೋಡ್ತಾ ಇದ್ರೆ ಬೇಕು ಬೇಕು ಅಂತಾನೆ ತ್ರಿವಿಕ್ರಮ್ ಅವ್ರನ್ನ ಟಾರ್ಗೆಟ್ ಮಾಡೋದಾಗಿರ್ಬೋದು, ಡಿಮೋಟಿವೇಟ್ ಮಾಡೋದಕ್ಕೆ ಆಗಿರ್ಬೋದು. ಸೊ ಮಾಸ್ಟರ್ ಪ್ಲಾನ್ ಅನ್ನ ಇಬ್ರು ಕೂಡ ಮಾಡ್ಕೊಂಡು ಬಂದಿದ್ದಾರೆ ವೈಲ್ಡ್ ಕಾರ್ಡ್ ಎಂಟ್ರಿ ಸ್ಪರ್ಧಿಗಳು. ಇವರಿಬ್ಬರಿಗೆ ಮುಟ್ಟು ನೋಡ್ಕೊಳ್ಳೋ ರೀತಿಯಲ್ಲಿ ತ್ರಿವಿಕ್ರಮ್ ಅವರು ಟಕ್ಕರ್ ಅನ್ನ ಕೊಡ್ತಾರ ಅನ್ನೋದು ಕಾದ್ ನೋಡ್ಬೇಕಾಗಿದೆ. ಸದ್ಯ ಬೇಕು ಬೇಕು ಅಂತಾನೆ ತ್ರಿವಿಕ್ರಮ್ ಅವ್ರನ್ನ ಟ್ರಿಗರ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಟ್ರಿಗರ್ ಮಾಡ್ತಾ ಇರೋ ರೀಸನ್ ಏನಪ್ಪಾ ಅಂತ ಹೇಳಿದ್ರೆ, ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಮನೆಯಲ್ಲಿ ನಾಟಕವನ್ನ ಆಡ್ತಿದ್ದಾರೆ, ಮುಖವಾಡವನ್ನ ಹಾಕೊಂಡು ಕುಳಿತುಕೊಂಡಿದ್ದಾರೆ ಅಂತ ಹೇಳಿ ಇವರಿಬ್ರು ಕೂಡ ಹೇಳ್ತಾ ಇದ್ದಾರೆ. ಅವರು ಹೊರಗಡೆ ಸಿಕ್ಕಾಪಟ್ಟೆ ಕೋಪಿಷ್ಟ ಅಂತ ಕೇಳಿದ್ದೆ, ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಳ್ತಾರೆ, ಯಾವ್ದಾದ್ರು ವಿಚಾರ ಬಂತು ಅಂದ್ರೆ ಕೂಗಾಡೋದು ಹೊಡೆಯೋದು ಕೆಲಸವನ್ನ ಮಾಡ್ತಾರೆ, ಆದ್ರೆ ಇಲ್ಲಿ ಸೈಲೆಂಟ್ ಆಗಿದ್ದಾರೆ ಯಾಕೆ, ಟ್ರೋಫಿ ಗೆಲ್ಲೋದಕ್ಕೆ ನಾಟಕನ ಆಡ್ತಿದ್ದಾರೆ ಅಂತ ಹೇಳಿ ಶೋಭಾ ಶೆಟ್ಟಿ ಆಗಿರ್ಬೋದು, ರಜತ್ ಆಗಿರ್ಬೋದು ಹೇಳ್ತಾ ಇದ್ದಾರೆ. ಸದ್ಯ ಇವರಿಬ್ರಿಗೂ ಕೂಡ ಮುಟ್ಟಿ ನೋಡ್ಕೊಳ್ಳೋ ರೀತಿಯಲ್ಲಿ ತ್ರಿವಿಕ್ರಮ್ ಅವರು 100% ಇವರಿಗೆ ಉತ್ತರವನ್ನ ಕೊಡ್ತಾರೆ. ಅಲ್ಲಿವರೆಗೂ ಕಾದ್ ನೋಡ್ಬೇಕಾಗಿದೆ ವೀಕ್ಷಕರೇ. ತುಂಬಾ ಡಾಮಿನೇಟ್ ಮಾಡ್ತಿದ್ದಾರೆ ಎಲ್ಲ ಸ್ಪರ್ಧಿಗಳ ಮೇಲೂ ಇವ್ರದ್ದೇ ಅವ ಅಂತ ಹೇಳಿ. ವೈಲ್ಡ್ ಕಾರ್ಡ್ ಎಂಟ್ರಿ ಅಷ್ಟೇ ಆಗಿರೋದು, ಅವರಿಗೆ ಬಿಗ್ ಬಾಸ್ ಮನೆಯ ಕಂಪ್ಲೀಟ್ ಅಧಿಕಾರವನ್ನ ಶೋಭಾ ಶೆಟ್ಟಿಗಾಗ್ಲಿ ರಜತ್ ಅವ್ರಿಗಾಗ್ಲಿ ಕೊಟ್ಟಿಲ್ಲ, ಅದು ಅವರಿಗೆ ನೆನಪಿರ್ಬೇಕು. ಬೇಕು ಬೇಕು ಅಂತಾನೆ ಕೆರಳಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನಿಸ್ತಾ ಇದೆ ವೀಕ್ಷಕರೇ. ನಿಮ್ಗೆ ಅನ್ಸೋದು ಲೈಕ್ ತ್ರಿವಿಕ್ರಮ್ ಅವ್ರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಅನಿಸ್ತಾ ಇದೆಯಾ, ಅನಿಸ್ತಾ ಇಲ್ವಾ? ಮಂಜು ಅವ್ರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ, ಕೆಲವು ಸ್ಪರ್ಧಿಗಳನ್ನ ಬೇಕು ಅಂತಾನೆ ಡಿಮೋಟಿವೇಟ್ ಮಾಡೋದಾಗಿರ್ಬೋದು, ಟ್ರಿಗರ್ ಮಾಡೋದಾಗಿರ್ಬೋದು ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.